ಇಲ್ಲಿ ಸಂಡೇ ಯಾಕಾದರೂ ಆರ್ಡ್ರ್ ಬರುತ್ತೆ ಅಂತೆ ನಾವಂತೂ ಸಂಡೇ ಅಂತ ಇಲ್ಲಿ. ನೆಕ್ಸ್ಟ್ thank you. ತಲೆ ಕೆಟ್ಟಾಗೈತಪ್ಪ ಇವ್ರ ಸಂಬಂಧ. ಏ ಸ್ವಿಗ್ಗಿ ಆಫೀಸ್ನವ್ರಿಗೆ ಏನೋ ಬೈದಿದ್ದಲ್ಲ
ಒಂದು ಪುಗ್ಗ ಐತಲ್ಲ, ಪುಗ್ಗ ಪುಗ್ಗ ಐತೆ, ಪುಗ್ಗ ಐತಲ್ಲ.
ಸ್ವಿಗ್ಗಿಯರ, ಒಂದ್ಸಲ ಪೊಲೀಸ್ ಸ್ಟೇಷನ್ ಕುರ್ಸಿದ್ದು ನೆನಪೈತಿಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ KK toxic. ಮತ್ತೊಂದು ಜೋಡಿಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ ಗುರು. ಸಂಡೇ ಅಂತೂ ಸಿಕ್ಕಾಪಟ್ಟೆ ಆರ್ಡ್ರ್ ಇರುತ್ತೆ, ಟ್ರಾಫಿಕ್ ಕೂಡ ಖಾಲಿ ಇರುತ್ತೆ, ಹೆಂಗೆ ಬೇಕು ಹಂಗೆ ಡ್ಯೂಟಿ ಮಾಡ್ಬೋದು. ಬಟ್ ಇವತ್ತು ಅರ್ನಿಂಗ್ಸು ಎಷ್ಟಾಗುತ್ತೆ ನೋಡೋಣ. 2000 ಟಾರ್ಗೆಟ್ ಇದೆ ನಂದು ಇವತ್ತು, 2000 ಮಾಡಬೇಕಂತ ನೋಡೋಣ, 2000 ಆಗುತ್ತಾ ಇಲ್ವಾ ಅಂತ. ಓಕೆ, ಡ್ಯೂಟಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇನ್ನೂ ಆರ್ಡ್ರ್ ಯಾವುದು ಬಿದ್ದಿಲ್ಲ. ಬನ್ನಿ ಫಸ್ಟ್ ಆರ್ಡ್ರ್ ಎಲ್ಲಿಂದ ಬರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗುರು, first order pickup. Thank you sir. 45,000 ಅಪ್ಪ. ಹ್ಞೂ ಓಕೆ, thank you. ಈ ಸಂಡೇ ಅಂತೂ ಬಂದರೆ ಈ ಕದ್ರಿ ಕೆಫೆ ಅಂತೂ ಫುಲ್ಲು ಬರುತ್ತೆ ಗುರು. ಅಂದರೆ ನಮ್ಮ ಕದ್ರಿ ಕೆಫೆ ಅಂತೂ ಫುಲ್ಲು ನೋಡಿ ಹೆಂಗಿದೆ. ಪ್ರತಿಯೊಂದು ಗಾಡಿ ಸ್ವಿಗ್ಗಿ ಅವ್ರು ಎಷ್ಟು ಎಷ್ಟು ಗಾಡಿ ನಿಂತಿದೆ ನೋಡಿ ಒಳಗಡೆ. ಆ ಕಡೆ ಮುಂದೆ ರಾಶಿ ನೋಡಿ ಹೆಂಗಿದೆ. ಇಲ್ಲಿ ಸಂಡೇ ಯಾಕಾದರೂ ಆರ್ಡ್ರ್ ಬರುತ್ತೆ ಅಂತೆ ನಾವಂತೂ ಸಂಡೇ ಅಂತ ಇಲ್ಲಿ ಆರ್ಡ್ರ್ ಬರಲೇಬಾರ್ದು ನಮಗೆ, ಸಿಕ್ಕಾಪಟ್ಟೆ ರಿಸ್ಕ್ ಗುರು. ಮಿನಿಮಮ್ ಒಂದು 30-40 ಜನ ಇದ್ದಾರೆ ಇಲ್ಲಿ ಸ್ವಿಗ್ಗಿಯವರು. ಎಲ್ಲಿ ಹೊಡಿತಾನಪ್ಪ ಯಪ್ಪ ಇವ? ಸಾರಿ, ಹಾಂ ಹೆಸರು?
Shakuntala. Thank you.
ಹಾಂ, ಟೈಮ್ ಇವಾಗ 12 ಗಂಟೆ ಆಯ್ತು ಗುರು. 12 ಗಂಟೆ ಮೇಲೆ ಇದು ಫಸ್ಟ್ ಆರ್ಡ್ರ್ ಕೊಟ್ಟೆ. ಇವಾಗೊಂದು 12 ಗಂಟೆ ಒಳಗೆ 12 ಆರ್ಡ್ರ್ ಆಗಿತ್ತು, ಮತ್ತು 500 ಅರ್ನಿಂಗ್ಸ್ ಆಗಿತ್ತು. ಓಕೆ, ನೆಕ್ಸ್ಟ್ ಆರ್ಡ್ರ್ ಎಲ್ಲಿಂದ ಬರುತ್ತೆ ನೋಡೋಣ ಬನ್ನಿ. ಏಯ್ ಏಯ್, ಏನ ಸ್ವಿಗ್ಗಿಯರಿಗೆ ಮನೆ ಏನೋ ಬೇದಿಯಲ್ಲ ಏನ?
ಪುಗ್ಗ ಅಂತ ಯಾವ ಸುಗ್ಗಿ ಅಂತ ಲೌಡ, ಸುಗ್ಗಿ ಲೌಡ.
ಯಾಕೆ ಹೋಗ್ಬಿಡ್ಲಿ?
ಏಯ್ ಸುಗ್ಗಿಯರಿಗೆ ಏನ್ರ ಅಂದು ಇಟ್ಟ ಬಿಡ್ದು ನಿನ್ನ.
ಆರ್ಡರ್ ಕಂಟಿನ್ಯೂ ಆಗ್ತಾ ಅದು ಇದಿಟ್ಟು.
ಏಯ್ ಅವನ ಕ್ಯಾಮ್ರಾ ಮುಡ್ದೆ ಹಡ್ಸಕ. ಏ ಸುಗ್ಗಿಯರಿಗೆ ಏನ ಬೈತಿದ್ದಲ್ಲ ಬೈ.
ನಾನಾಗ ಇಲ್ಲಿ ಅಲ್ಲ, ಒಂದು ಪುಗ್ಗ ಐತಲ್ಲ, ಪುಗ್ಗ ಪುಗ್ಗ ಐತೆ, ಪುಗ್ಗ ಐತಲ್ಲ ಎಲ್ಲಿ?
ಏ ಸುಗ್ಗಿ ಆಫೀಸ್ನವ್ರಿಗೆ ಏನ ಬೈದಿದ್ದಲ್ಲ, ಯಾಕ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಟ್ಟಿದ್ದು ಮರ್ತೇನ?
ಏನ್ ನಿನ್ ಪ್ರಾಬ್ಲಮ್ಮು?
ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಟ್ಟಿದ್ದು ನೆನಪೈತಿಲ್ಲ?
ಕಂಟೆಂಟ್ ಕಂಟೆಂಟ್ ಇಲ್ಲ ನೀವು ನೋಡಲ್ಲ.
ಲಾಗ್ ಮಾಡ್ತಾರ ನೀವ್ರ? ಲಾಗ್ ಮಾಡ್ತಾರ?
ವ್ಲಾಗ್ ಮಾಡತ್ತಾರ ಮಗ, ವ್ಲಾಗ್ ಮಾಡತ್ತಾರ.
ಏ ಸುಗ್ಗಿಯರಿಗೆ ಬೈತೀನವ ಹೇಳ, ಭಯಕ್ಕೆ ಹೋಗ್ಬಿಡ ಅಂತೇಳಿ ಮತ್ತೆ ಸಿಕ್ಸ್ ಸೈಕಲ್ ಹಾಕ್ತಾರ ನೋಡಿ ಅವನ.
ಏನಿಲ್ಲ, ಎಲ್ಲ ಸ್ಕ್ರಿಪ್ಟೆಡ್.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ.
ನಿನ್ನೆ ನಿನ್ ಬೇದನ ಅದನ್ನ ಹೊಲಸಲ್ಸ್ ಬೇದನ ಕಟ್ ಮಾಡಿ ಹಾಕಿನಿ ಅದಕ್ಕೆ. ಏ ಇವತ್ತು ಬೈ ದಮ್ ಇದ್ರ ಅಂತ ಬಂದೀನಿ ಅದಕ್ಕೆ. ನಿನ್ ಬೇದನ ಇವತ್ತು ಬೈ ಅಂದ್ರೆ ಭಯವಲ್ಲ.
ಏ ಇಕ್ಕಟ್ಟ ನೀನ್ ಹುಡ್ಕೊಂಬಂದ್ ಹೊಡಿತಾರ.
ಹಾಂ ನಿನ್ ಬೇದನ ಹೊಲ್ಸಲ್ಸ್ ಬೇದನ ಅಂತೇಳಿ ಹಾಕಿಲ್ಲ.
ಯಾರ ಅವನು? ನನ್ನ
ಇವತ್ತು ದಮ್ ಇದ್ರ ಇವತ್ತು ಬೈಯನ್ನ ಸುಗ್ಗಿಯರ್ನ.
ಏನ ನನ್ನ ಮುಟ್ಟು ಮಗ ಯಾರದ?
ಏಯ್ ಬೈನ್ ಸುಗ್ಗಿಯರ ಒಂದ್ಸಲ ಪೊಲೀಸ್ ಸ್ಟೇಷನ್ ಕುರ್ಸಿದ್ ನೆನಪೈತಿಲ್ಲ? ಎಷ್ಟು 2 ದಿವಸ ಕುಂತೆ, 3 ದಿವಸ ಕುಂತಿದ್ದೆ. 2 ದಿವಸ ಕುಂತಿದ್ದೆ, 3 ದಿವಸ ಕುಂತಿದ್ದೆ.
ಬೇರೆ ಹೋಗಲ್ಲ, ಹೆಂಗ್ ತೆಗಿಬೇಕು ಗಾಡಿನ?
ಕ್ಯಾಪ್ರಿ 292.
292 ना?
ಹಾಂ
अंदर आ जाओ।
yes, thank you. First time ಒಳಗೆ ಬನ್ನಿ ನಿಂತ್ಕೊಳ್ಳಿ ಅಂತೇಳಿ ಇರೋದು. ಹೌದು, ಸಖತ್ತಾಗಿದೆ ಪ್ಲೇಸು. ಎಸ್ ಗಿರ್ಗಿಯ ಎಸ್ ಹೋಗಿ
Thank you.
Look ಸಖತ್ತಾಗಿದೆಯಲ್ಲ, ಹಿಂಗೆ ಇರ್ಬೇಕು ಯಾವಾಗಲೂ. ಇವಾಗ ಶಿಸ್ತಾಗಿ ಊಟ ಮಾಡಿದೆ ಅವನು. 3:30 ಆಯಿತು. 3 ಗಂಟೆ ಒಳಗೆ ಎಷ್ಟಾಗಿತ್ತು? 23 ಆರ್ಡ್ರ್ ಆಗಿದೆ, 1100 ಅರ್ನಿಂಗ್ಸ್ ಆಗಿದೆ. ಇವಾಗ ಊಟ ಆದಮೇಲೆ ಇದೊಂದು ಪಿಕ್ ಮಾಡೋಣ.
8784
87
84
8
4
4
pickup.
OT package ಮ್ಯಾಗ ಪಿಕಪ್ ಅದ. ಎಲ್ಲ ಹೋಟ್ಲಲ್ಲಿ ಸುಮ್ಮನೆ ಹಾಕ್ಕೊಡ್ತಾರೆ ಆರ್ಡ್ರ. ಇವರು ಬ್ರದರಪ್ಪ ಯಾವಾಗ ನೋಡಿದ್ರು ಪಿಕಪ್ ಮಾಡೋ ಪಿಕಪ್ ಮಾಡೋ ಪಿಕಪ್ ಮಾಡೋ.
ತಲೆ ಕೆಟ್ಟಾಗೈತಪ್ಪ ಇವ್ರ ಸಂಬಂಧ. ಕನ್ನಡದವ್ರು ಅದಾರಂದ್ರೆ ಕನ್ನಡ ಹೇಳಿ ಕರೆಕ್ಟಾಗಿ ತಿಳಿಸ್ಬೇಕಂದ್ರೆ ಕನ್ನಡದವ್ರಲ್ಲ ಅವರು, ಹಿಂದಿಯವ್ರು. ಕನ್ನಡದವ್ರು ಆಗಿದ್ರಂದ್ರೆ ಕರೆಕ್ಟಾಗಿ ತಿಳಿಸ್ಕಾಟ ಹೇಳ್ಬೋದಿತ್ತು ಅವ್ರಿಗೆ. ಇವರು ಹಿಂದಿಯರಪ್ಪ, ಇವರು ಏನು ತಿಳಿಸಿ ಹೇಳ್ತೀವಿ ಅವ್ರಿಗೆ? ನಮ್ಮ ಕನ್ನಡ ಬಿಟ್ರೆ ಬೇರೆ ಭಾಷೆ ಬರಲ್ಲ. ಯಾವಾಗ ನೋಡಿದ್ರು ಪಿಕಪ್ ಮಾಡು, ಪಿಕಪ್ ಮಾಡು, ಪಿಕಪ್ ಮಾಡೋ ತನಕ ಕೈಯಾಗ ಕೊಡಲ್ಲಪ್ಪ. ತಲೆ ಕೆಟ್ಟು ಬಿಡುತ್ತೆ ಆ ಟೈಮ್ನಾಗ. ಏನು ಗುರು ಗಲಾಟೆ ಇದು? ದೊಡ್ಡ ಗಲಾಟೆನೇ ಆಗಿದೆ ನೋಡಿ. ಇಲ್ಲಿ ರೋಡಲ್ಲೇ ಕೂಡ ನಮ್ಮ ನವಿಲ ಅಡ್ಡಾಡ್ತಾ ಇದೆ. ನಮ್ಮೂರಲ್ಲಿ ಈ ಥರ ರೋಡಲ್ಲೆಲ್ಲ ಹತ್ರ ಸತ್ಯ ಬರಕ್ಕೆ ಬಿಡಲ್ಲ ಗುರು. ಇವಾಗ ಟೈಮು 6 ಗಂಟೆ ಆಯಿತು. ಇವತ್ತಿನ ಲಾಂಗ್ ಆರ್ಡ್ರ್ ಇದು 150, 152 ರೂಪಾಯಿ ಇದು. ಎಷ್ಟಾಯಿತು? 29 ಆರ್ಡ್ರ್ ಆಯಿತು. 1470 ರೂಪಾಯಿ, 1 ರೂಪಾಯಿ ಕಡಿಮೆ. ನೋಡಿ ಗುರು, ನವಿಲು ಹೆಂಗೆ ಅಡ್ಡಾಡ್ತೇವೆ ಇಲ್ಲೆಲ್ಲ. ನಮ್ಮೂರೆಲ್ಲ ಈ ಥರ ಅಡ್ಡಾಡೋಕ್ಕೆ ಬಿಡಲ್ಲ ಅವನ್ನ, ಬರೋದು ಕೂಡ ಇಲ್ಲ ಅವು. ಬಟ್ ಇಲ್ಲೆಲ್ಲ ಮನೆ ಪಕ್ಕನೇ ಸುತ್ತಾಡ್ತಾ ಇರುತ್ತೆ. ಓಕೆ ಬನ್ನಿ, ನಮ್ಮ ಝೂನಿಂದ ತುಂಬ ದೂರನೇ ಬಂದ್ಬಿಟ್ಟಿದ್ದೀನಿ ಗುರು. ಕುಂತ್ರು ನಿಂತ್ರು ಬಾರಿ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ. ಟಂಟಡನ್ ಟಂಟಡನ್. ಮುಂದೆ ಏನ್ರಿ ಅದ, ಮುಂದೆ ಆಡಕ್ಕೆ ಬರಲ್ಲ ನನಗೂ. ಸಾರಿ ಎಲ್ರಿಗೂ.
ನನಗಿದ್ರ ಒಂಥರ ಸಂತೋಷ.
ಕೂಡಿಯಟ್ಟ ಕನಸಿನ. ಹಾಂ, ಸ್ವಿಗ್ಗಿ 6968.
ಹ್ಞೂ.
ಬೇಡ ಅವನು.
ಅಣ್ಣ, ನಿಮ್ಗೆ ಹೇಳಿದ ನೆನಪೈತೆ.
ಓಕೆ. ಹುರುಮಿಳ ಊರು ಹುರುಮಿಳ, ಊರು ತುಂಬ ನಿನ್ನ ಪರಿಮಳ, ತಳಲಾರೆ ನಾನು ತಳಲಾರೆ, ಕಣ್ಣ ತುಂಬ ನಿನ್ನ ತಳಮಳ ತಳಮಳ, ಉರುಮಿಳ ಊರು ಉರುಮಿಳ, ಮುಂದೆ ನಮ್ಗೆ ಆಡಕ್ಕೆ ಬರೋದಿಲ್ಲ. ಇವತ್ತಿನ ಡ್ಯೂಟಿ ಕಂಪ್ಲೀಟ್ ಆಯಿತು. ಬೆಳಗ್ಗೆ ಹೇಳಿದ್ನಲ್ಲ, ಇವತ್ತಿನ ಟಾರ್ಗೆಟು ನಂದು 2000 ಇದೆ ಅಂತ. ಟಾರ್ಗೆಟು 2000 ಜಾಸ್ತಿನೇ ಆಯಿತು. ಆರ್ಡ್ರ್ ಕೂಡ ಕಂಪ್ಲೀಟ್ ಆಯಿತು, ಮತ್ತು ಅರ್ನಿಂಗ್ ಕೂಡ ಕಂಪ್ಲೀಟ್ ಆಯಿತು. ಬನ್ನಿ, ಇವತ್ತಿಂದು ಅರ್ನಿಂಗ್ಸ್ ಎಷ್ಟಾಗಿದೆ ಮತ್ತು ಇವತ್ತು ಎಷ್ಟು ಆರ್ಡ್ರ್ ಆಗಿದೆ ಅಂತ ನೋಡೋಣ.
ಜಸ್ಟ್ ಒಂದು ಆರ್ಡ್ರ್ ಪೆಂಡಿಂಗ್ ಇದೆ ಗುರು. ಇವಾಗ ಜಸ್ಟ್ ಕೊಟ್ಟನಲ್ಲ, ಇನ್ನೂ ಪೆಂಡಿಂಗ್ ಇದೆ ಅದು. ಎಷ್ಟಿದೆ? ಇದೊಂದು ಕೊಟ್ಟರೆ 1800 ರೂಪಾಯಿ ಆಗುತ್ತೆ. 1800 ಪ್ಲಸ್ಸು ಮತ್ತು 34 ಆರ್ಡ್ರ್ ಇದು. 34 ಆರ್ಡ್ರಿಗೆ 430 ರೂಪಾಯಿ ಇದೆ. ಟೋಟಲಾಗಿ ಎಷ್ಟಾಯಿತು ಇವತ್ತೊಂದು ಅರ್ನಿಂಗ್? 1800 ಪ್ಲಸ್ಸು 430, 2230 ರೂಪಾಯಿ ಇವತ್ತಿನ ಅರ್ನಿಂಗ್ಸು. ಮತ್ತು ಇವತ್ತು ಬೆಳಗ್ಗೆ 7 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಇವಾಗ ಎಷ್ಟು ಕರೆಕ್ಟ್ ಒಂದು 5 ನಿಮಿಷ ಕಡಿಮೆ 9 ಗಂಟೆ ಆಯಿತು. ಲಾಗಿನ್ ಅವರ್ ನೋಡ್ಕೊಳ್ಳಿ, 12 ಗಂಟೆ 52 ನಿಮಿಷ ಲಾಗಿನ್ ಅವರ್ ಇದ್ದೀನಿ. ಸ್ವಿಗ್ಗಿ ಮಾಡೋರಿಗೆ ಇನ್ನೂ ಹೇಳ್ತಾ ಇದ್ದೀನಿ, ಸ್ವಿಗ್ಗಿನ ಸರ್ಜ್ ಇದ್ದರೆ ಮಾತ್ರ ಸ್ವಿಗ್ಗಿ ಮಾಡಿ, ಸರ್ಜ್ ಇಲ್ಲ ಅಂದರೆ ಬಿಲ್ಕುಲ್ ಮಾಡೋಕೆ ಹೋಗ್ಬೇಡಿ ಸ್ವಿಗ್ಗಿನ. ಯಾಕಂದರೆ ಸ್ವಿಗ್ಗಿ ಸರ್ಜ್ ಇಲ್ಲ ಅಂದರೆ ವೇಸ್ಟ್ ಗುರು, ಸರ್ಜ್ ಇಲ್ಲ ಅಂದರೆ ವೇಸ್ಟ್, ನೀವು ಮಾಡಿ ವೇಸ್ಟು ಸ್ವಿಗ್ಗಿನ. ಅದಕ್ಕೋಸ್ಕರ ನೀವು ಸ್ವಿಗ್ಗಿನ ಸರ್ಜ್ ಇದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗ್ಬೇಡಿ. ಇನ್ನೊಂದು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಯಾರೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಮಾಡಬೇಕಂತ ನೀವು ಅಂದ್ಕೊಂಡು ಬರ್ತೀರೋ, ಇದು ನೀವು ಅನ್ಕೊಂಡಷ್ಟು ಅಷ್ಟು ಸುಲಭ ಇಲ್ಲ. ಆದಷ್ಟು ನೀವು ಬೇರೆ ಕೆಲಸ ಹುಡ್ಕೊಳ್ಳಿ, ಬೇರೆ ಒಳ್ಳೆ ಕೆಲಸ ಹುಡ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು ಆರಾಮ ಸೇಫ್ಟಿಯಲ್ಲಿ ಕೆಲಸ ಮಾಡಿ. ಈ ಡ್ಯೂಟಿಯಲ್ಲಿ ಯಾವಾಗ ಏನಾಗ್ತದೆ ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ನೀವು ಒಂದು ಯಾವುದೊಂದು ಒಳ್ಳೆ ಕೆಲಸ ಹುಡ್ಕೊಂಡ್ರೆ ಪರವಾಗಿಲ್ಲ. ನಿಮಗಂತೂ ನಾನು ಸ್ವಿಗ್ಗಿ ಝೊಮ್ಯಾಟೊ ಸಜೆಸ್ಟ್ ಮಾಡಲ್ಲ ಮಾಡಿ ಅಂತ, ಅದು ನಿಮ್ಮ ಇಷ್ಟ. ಬಟ್ ನಾನು ಹೇಳ್ತಾ ಇರೋದಿದೆ, ನಿಮ್ಗೆ ಈ ಕೆಲಸ ಅಂದ್ಕೊಂಡಷ್ಟು ಸುಲಭ ಇಲ್ಲ, ತುಂಬ ಪ್ರಾಬ್ಲಮ್ಸ್ ಇದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಆದಷ್ಟು ಒಳ್ಳೆ ಕೆಲಸ ಬೇರೆ ಕೆಲಸ ಹುಡ್ಕೊಳ್ಳಿ. ಈ ಕೆಲಸ ಅಂತೂ ನಾನಂತೂ ನಿಮ್ಗೆ ಸಜೆಸ್ಟ್ ಮಾಡಲ್ಲ, ಅದು ನಿಮ್ಮ ಇಷ್ಟ, ಓಕೆನಾ? ಓಕೆ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ tata, bye bye, take care guys, take care, ಆರಾಮಾಗಿರಿ ಎಲ್ಲರೂ.